JDS ಮುಕ್ತ ಆಗಿದೆ. ಇದೇ ತರ ಎಲ್ಲಾ ಕಡೆ ಕರ್ನಾಟಕದಲ್ಲಿ JDS ಮುಕ್ತ ಆಗಲಿ ಅಂತ ಕೇಳ್ಕೊತೀವಿ.
ದುಡ್ಡು ಮುಖ ನಾನು ನೋಡಿಲ್ಲ. ನಾವು ನೋಡಿರೋದು ಏನಂದ್ರೆ ಸಿದ್ದರಾಮಯ್ಯ ಮುಖ, ಡಿ ಕೆ ಶಿವಕುಮಾರ್ ಮುಖ, ಸೂರಿ ಮುಖ, ಜಮೀರ್ ಅಹಮದ್ ಖಾನ್ ಮುಖ, ಆಮೇಲೆ ಇನ್ನೊಬ್ಬ ಯೋಗೇಶ್ವರ್ ಮುಖ ನೋಡ್ಕೊಂಡು ನಾವು ಓಟ್ ಮಾಡಿದ್ದೀವಿ. ಈಗ ಮುಂದಕ್ಕೆ ಒಳ್ಳೇದಾಗ್ಲಿ.
ಕುಮಾರಸ್ವಾಮಿ ಅವರು ಅವ್ರ ಮನೆಯಿಂದ ದುಡ್ಡು ತಂದಿರೋದು. ಇದಕ್ಕೆ ನಮ್ ಚನ್ನಪಟ್ಟಣ ಜನತೆ ಧನ್ಯ ಆಯ್ತು. ಯಾಕಂದ್ರೆ ಎಲ್ಲ ಇಡೀ karnataka ದುಡ್ಡೆಲ್ಲ ಹೊಡೆದು ಇಡೀ ಕರ್ನಾಟಕದ ಇಡೀ karnataka ಜನತೆ ದುಡ್ಡೆಲ್ಲ ಹೊಡೆದು ಮನೆ ಮಡಗಿದ್ರು. ಇದೊಂದ್ಸರಿ ದುಡ್ಡು ಸುರಿದ್ರು. ಅವ್ರೇನೋ ಅವ್ರ ಅಪ್ಪನ ಮನೆ ಸುರಿಲ್ಲ, ನಮ್ ದುಡ್ಡು ನಮ್ಗೆ ಸುರಿದ್ರು. ನಾವು ತಿಂದೋ, ನಾವು ಚೆನ್ನಾಗಿದ್ದೀವಿ. ಯೋಗೇಶ್ವರ್ಗೆ ಓಟ್ ಹಾಕಿದ್ವಿ ನೂರಕ್ಕೆ ಕುಮಾರಣ್ಣ ನೋಟು.
ಫಸ್ಟ್ ಇದ್ದವ್ರನ್ನ JDS ಮುಕ್ತ ಈ ಚನ್ನಪಟ್ಟಣ JDS ನಗರ ಜಿಲ್ಲೆನೇ. ನಮ್ಮ ಮನೆ ಮಗನ
ಇವತ್ತು ಚನ್ನಪಟ್ಟಣ ಸ್ವಾಭಿಮಾನ ಎತ್ತಿಡಿದೀವಿ. ಎರಡು ಸರಿ ಸೋತಿ ನಮ್ಮ ಮನೆ ಮಗನ ಸಾಯಿಸಿದ್ದು. ಎಲ್ಲಾ ಜನರು ಅವ್ರಿಗೆ ವಿಷ ಕೊಟ್ಟಿದ್ರು. ಈ ಸರಿ ವಿಷ ಕೊಡೋದು ಬೇಡ, ಅಮೃತ ಕೊಡುವ ಅಂತ ನಾವೆಲ್ಲ ಹಾಲು ಕೊಟ್ಟಿದೀವಿ. ಖಂಡಿತವಾಗ್ಲೂ ಇನ್ನು ಮೂರುವರೆ ವರ್ಷ ಕಾಂಗ್ರೆಸ್ ಚನ್ನಪಟ್ಟಣ ತಾಲೂಕೆ ನಾವು ಹಾಲು ಕೊಟ್ಟಿರೋ ಋಣಕ್ಕೆ ಅವರು ಅಮೃತ ಕೊಟ್ಟೇ ಕೊಡ್ತಾರೆ. ಇದು ಖಂಡಿತ ಕಡ ಖಂಡಿತ. ನಮ್ಮ ಯೋಗೇಶ್ವರು ನಮ್ಮ ಚನ್ನಪಟ್ಟಣಕ್ಕಾಗಿ ದುಡಿದಿದ್ದಾರೆ, ಶ್ರಮಿಸಿದ್ದಾರೆ. ಅವ್ರು ಇಲ್ಲೇ ಬೆಳೀತಾರೆ, ಇಲ್ಲೇ ಸಾಯ್ತಾರೆ, ಇಲ್ಲೇ ಬದುಕವ್ರೆ.
ನಮ್ಮ ಚನ್ನಪಟ್ಟಣ ತಾಲೂಕಿನ ಯೋಗೇಶ್ವರ ಅವರು ಮಾಡಿರೋ ಒಂದು ಕೆಲಸ ಯಾರು ಮಾಡಿಲ್ಲ. ನನಗೆ ಅರವತ್ತೆರಡು ವರ್ಷ ಏಜು, ಆದ್ರೂ ಅವತ್ತಿಂದ ನೋಡ್ತಾ ಇದ್ದೀನಿ, ಅವ್ರು ಮಾಡಿದ ಕೆಲಸ ಯಾರು ಮಾಡಿಲ್ಲ. ಇದನ್ನ ಪೇಪರ್ ಹಾಕ್ಸಿ.
ಈಗ ಇದು JDS ಭದ್ರಕೋಟೆ ಅನ್ಕೊಂಡಿದ್ರು
ಸರ್. ನಾವು ಪಂಚರ್ ಹಾಕೋರು, ನಾವು ವೆಲ್ಡರ್ಸ್, ನಾವು ಎಲ್ರು ವೆಲ್ಡರ್ಸ್. ಮುಸ್ಲಿಮ್ಸ್ ಎಷ್ಟು ಜನ ಇದಾರೆ ಎಲ್ರು ವೆಲ್ಡರ್ಸ್, ಪಂಚರ್ ಹಾಕೋರು. ಅವರೆಲ್ಲ ತೋರ್ಸ್ಬಿಟ್ರು ಅವ್ರ ಪವರ್ ಏನಿದೆ, ಯಾರ್ ಗೆಲ್ಸ್ಬೇಕು, ಯಾರ್ ಸೋಲ್ಸ್ಬೇಕು ಎಲ್ಲ ತೋರ್ಸ್ಬಿಟ್ರು.
ಅವನ ಕುಮಾರಸ್ವಾಮಿ ಅವರು ಏನ್ ಹೇಳಿದ್ರು ಅಸೆಂಬ್ಲಿನಲ್ಲಿ, ಐದು ವರ್ಷ ಕೆಲಸ ಮಾಡಿದ್ರೆ ಆಗುದಿಲ್ಲ, ಎಲೆಕ್ಷನ್ ಮುಂದೆ ಏಳು ದಿವಸ ಮುಂಚೆ ಹೋಗಿ ಆದ್ರೆ ಬರುದು ಬರುದು ಅದು ಏನು ದುಡ್ಡು ಕೊಟ್ಟು ಓಟ್ ತಗೊಳ್ಳಿ ಅಂತ ಅವ್ರ ಲೆಕ್ಕ. ಅದು ಆಗ್ಲಿಲ್ಲ. ಅದು ಜನ ಏನು ಏನು ಅಭಿವೃದ್ಧಿ ಆಗ್ಲಿಲ್ಲ ಏಳು ವರ್ಷದಿಂದ, ಅದಕ್ಕೋಸ್ಕರ ಅವ್ರು ಸೋಲಿರೋದು.
ಸಿದ್ದರಾಮಯ್ಯನವರ ಪಂಚ ಗ್ಯಾರಂಟಿಗಳು ಕೈ ಹಿಡಿದಿವೆ. ಅದೇ ರೀತಿ ಪಂಚ ಗ್ಯಾರಂಟಿ ಮುಂದುವರ್ಸ್ಕೊ ಹೋದ್ರೆ ಮುಂದಿನ ವಿಧಾನಸಭಾ ಚುನಾವಣೆಗೂ ಸಹ ಕಾಂಗ್ರೆಸ್ ಬಹುಮತವನ್ನ ನಿಚ್ಚಳವಾಗಿ ಗೆಲ್ತದೆ.
ಚನ್ನಪಟ್ಟಣ ಜನ ಚನ್ನಪಟ್ಟಣ ಜನ ಯಾವ್ದೋ ಬೆಳ್ಳಿ ಕಾಯಿನ್ಗೆ ದೀಪಕ್ಕೆ ಮರಳೋಗ್ಲಿಲ್ಲ.
ಅಭಿವೃದ್ಧಿಗೆ ಅಭಿವೃದ್ಧಿಗೆ ಮತ ಹಾಕಿದ್ದಾರೆ, ಅಭಿವೃದ್ಧಿಗೆ ಮತ
ದುಡ್ಡು ಕೊಡ್ಬೇಕಾದ್ರೆ ಈಸ್ಕೋತೀವಿ, ಯಾರು ಓಟ್ ಹಾಕ್ಬೇಕು ಅವ್ರಿಗೆ ಓಟ್ ಹಾಕ್ತೀವಿ
ಅಷ್ಟೇ. ದುಡ್ಡು ದುಡ್ಡು ನಗಣ್ಯ ಇಲ್ಲಿ, ಅಭಿವೃದ್ಧಿ ಗಣ್ಯ.
ಈ ತಾಲೂಕಿನ ಜನ
ಯೋಗೇಶ್ವರ್ ಪರ ಇದ್ದಾರೆ, ಸರ್ಕಾರದ ಪರ ಇದ್ದಾರೆ, ಡಿ ಕೆ ಸುರೇಶ್ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಪರ ಇದ್ದಾರೆ ಅಂತ ತೋರಿಸಿದ್ದಾರೆ. ಈ ತಾಲೂಕಲ್ಲಿ ಯೋಗೇಶ್ವರ್ ಪರ ಅಲೆ ಇತ್ತು ಹಿಂದೆಯಿಂದ, ಅದನ್ನ ಉಳಿಸ್ಕೊಂಡವರ ಈ ತಾಲೂಕು ಈ ತಾಲೂಕಿನ ಜನಕ್ಕೆ ಕೃತಜ್ಞತೆಗಳು. ನೀರಾವರಿ ಮಾಡಿರುವ ನಮ್ಮೂರಿನ ಮಗ, ನಮ್ಮ ತಾಲೂಕಿನ ಮಗ, ನಮ್ಮ ಜ ನಮ್ಮ ಮನೆ ಮಕ್ಕಳನ್ನ ಉಳಿಸ್ಕೊಂಡಿದ್ದಾರೆ, ಅದಕ್ಕೆ ಅಭಿನಂದನೆಗಳು.
ಯೋಗೇಶ್ ಅವ್ರು ಜಯ ಆಗಿರೋದು ಬರೀ ಅಭಿವೃದ್ಧಿ ಕೆಲಸ ಏನು ಆಗಿರ್ಲಿಲ್ಲ ಅಂದ. ಹತ್ತೆರಡು ಸತಿ ಕುಮಾರಸ್ವಾಮಿ ಬಂದ್ರು ಇಲ್ಲಿ, ಒಂದ್ಸತಿ ಸಿ ಎಂ ಆದ್ರು, ಒಂದ್ಸತಿ ತಿರ್ಗಾ ಎಂ ಎಲ್ ಎ ಆದ್ರು, ಆದ್ರೂ ಚನ್ನಪಟ್ಟಣ ಅಭಿವೃದ್ಧಿ ಆಗಿಲ್ಲ. ಆದ್ರಿಂದ ಈ ಸತಿ ಶ್ರೀ ಯೋಗೇಶ್ವರ್ ಗೆದ್ದವ್ರೆ. ಇದರಿಂದ ಕಾರಣ ಗೆದ್ದಾಗ ಡಿ ಕೆ ಶಿವಕುಮಾರ್. ಈಗ ಯೋಗೇಶ್ ಅವ್ರು ಗೆದ್ದಿರೋದು ಎರಡು ಲಕ್ಷದ ಅಂತರ ವೋಟ್ ನಡ್ದದ. ಆದ್ರಿಂದ ಎಲ್ಲಾ ಸಮುದಾಯವರು ಬೆಂಬಲ ಕೊಟ್ಟವ್ರೆ.
ನೀರಾವರಿ ಚೆನ್ನಾಗಿ ಮಾಡಿದ್ದಾರೆ ಅವ್ರಿಗೆ, ಅದರಿಂದ ನಾವು ಅವ್ರಿಗೆ ಗೆಲ್ಸ್ಕೊಂಡಿದ್ದೇವೆ. ಬೇರೆ ಯಾವುದೇ ಕಾರಣಕ್ಕೂ ಅವ್ರನ್ನ ನಾವು ಇದು ಬಿಟ್ಕೊಡ್ತಿರ್ಲಿಲ್ಲ ಸರ್.
ಚನ್ನಪಟ್ಟಣದ ಸ್ವಾಭಿಮಾನ ಜನನ
ಹೌದು, ದುಡ್ಡು ಮಾಡೋರಲ್ಲ, ನಾವು.
ಖಂಡಿತ ಮನೆ ಮಗುನ ನಾವು ಗೆಲ್ಸ್ಕೊಂಡಿದೀವಿ. ಅದಕ್ಕೆ ನಮ್ಮ ಸ್ವಾಭಿಮಾನನ ನಾವು ಮಾರ್ಕೊಳ್ಳದೆ, ಯಾವುದೇ ದುಡ್ಡುಗೂ ನಾವು ಬಲಿಯಾಸ ಕೊಡದೆ ನಮ್ಮ ಮನೆ ಮಗನ್ನ ನಾವು ಇವತ್ತು ಗೆಲ್ಸ್ಕೊಂಡಿದೀವಿ. ನಮ್ಮ ಚನ್ನಪಟ್ಟಣ ತಾಲೂಕನ್ನ ನಾವು ಉಳಿಸ್ಕೊಂಡಿದೀವಿ.
ಇಲ್ಲಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ದುಡ್ಡನ್ನು ಹೊಳೆ ಹರಿಸಿದ್ರು, ಆಮೇಲೆ ಅರ್ಶಿನ ಕುಂಕುಮ ಕೊಟ್ರು, ಮತ್ತೆ ಮಂಜುನಾಥ ಮಂಜುನಾಥ ಸ್ವಾಮಿ ಫೋಟೋ ಕೊಟ್ಟು ಇರಿ ಮಂಜುನಾಥ ಸ್ವಾಮಿ ಫೋಟೋ ಕೊಟ್ಟು ಆಣೆ ಮಾಡಿಸ್ಕೊಂಡ್ರು. ಮಂಜುನಾಥ ಸ್ವಾಮಿ ಫೋಟೋ ಕೊಟ್ಟು ಆಣೆ ಮಾಡಿಸ್ಕೊಂಡ್ರು, ಬೆಳ್ಳಿ ಕಾಯಿನ್ ಕೊಟ್ರು, ಬೆಳ್ಳಿ ದೀಪ ಕೊಟ್ರು, ಬೆಳ್ಳಿ ಬಟ್ಲು ಕೊಟ್ರು, ಬೆಳ್ಳಿ ತಟ್ಟೆ ಕೊಟ್ರು. ಏನೇ ಕೊಟ್ರು ನಮ್ಮ ಚನ್ನಪಟ್ಟಣದ ಸ್ವಾಭಿಮಾನಿ ಜನತೆಗಳು ಯೋಗ ಅಭಿಮಾನ ಯೋಗೇಶ್ವರನ ಒಂದು ಅಭಿಮಾನಕ್ಕೋಸ್ಕರ ಮಾಡಿದ್ರು. ಮತ್ತೆ D K Shivakumar, D K Suresh ಇವ್ರಿಗೆಲ್ಲ ಇವ್ರು
ಇದೆಲ್ಲ ಮಾಡಿದ್ದು ಓಟಿನ ಗಿಮಿಕಿಗೂ ಅಂತ ನೀವ್ ಅನ್ಕೊಂಡ್ರಿ.
ಹೌದು ಸರ್, ಸ್ವಾಭಿಮಾನಕ್ಕೆ ಧಕ್ಕೆ ಮಾಡಕ್ಕೆ ನಾವು ಬಿಟ್ಟಿಲ್ಲ, ನಾವು ಬಿಟ್ಟಿಲ್ಲ.
ಸ್ವಾಭಿಮಾನಕ್ಕೆ ನೀವು ಬಿಡ್ಲಿಲ್ಲ.
ಹಾಗೆ ಸ್ವಾಭಿಮಾನ ಧಕ್ಕೆ ಆಗಕ್ಕೆ ನಾವು ಬಿಟ್ಟಿಲ್ಲ. ನಾವು ಚನ್ನಪಟ್ಟಣದವರು ಸ್ವಾಭಿಮಾನ ಜನಗಳು.
ನಾವು ಚನ್ನಪಟ್ಟಣದ ಮತ ಬಾ ಮತ ಬಾಂಧವರು ಚ ಚನ್ನಪಟ್ಟಣದ ನಮ್ಮ ಸ್ವಾಭಿಮಾನಿ ಏನ್ ಜನ ಇದ್ದಾರೆ ಅವರು ಈಗ ನೋಡಿ, ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ಅದೇ ಎಚ್ ಡಿ ಕುಮಾರಸ್ವಾಮಿ ಇರ್ಬೋದು, ಅವ್ರ ತಂದೆ ದೇವೇಗೌಡರು ನಮಗೆ ತಾತನ ಸ್ಥಾನದಲ್ಲಿ ಇರ್ಬೋದು, ಅವರೆಲ್ಲರೂ ಬಂದು ಏನೇ ಚುನಾವಣೆ ಗಿಮಿಕ್ ಮಾಡಿದ್ರು ಕೂಡ ನಮ್ಮ ಜನತೆ, ನಮ್ಮ ಸ್ವಂತ ಮಗ ಇವನ್ರಿ, ನಮ್ಮ ಸ್ವಂತ ಮಗ, ಎಲ್ರಿಗೂ ನಾಡಿ ಮಿಡಿತವಾಗಿ ಹತ್ರಕ್ಕೆ ಸಿಗುವಂತವನು. ಜನ ಅರ್ತಿದ್ದಾರೆ, ಚನ್ನಪಟ್ಟಣದ ಜನ ಅರ್ತಿದ್ದಾರೆ, ಯೋಗೇಶ್ವರ್ ಏನು, ಎಚ್ ಡಿ ಕುಮಾರಸ್ವಾಮಿ ಏನು ಅಂತ. ಯೋಗೇಶ್ವರು ಒಂದ್ ಊರಿಗೆ ಬಂದ್ರೆ ಆರು ಜನ ಹೆಸರು ಹೇಳ್ತಾರೆ, ಯಾರ ಗುರುತಿಸಿ ಕರೀತಾರೆ. ಅಂತ ವ್ಯಕ್ತಿನ ನಾವು ಇಟ್ಕೋಬೇಕಾದ್ದು ನಮ್ಮ ಹೃದಯದಲ್ಲಿ, ನಮ್ಮ ಆತ್ಮಾಭಿಮಾನಕ್ಕಾದ್ರೂ ನಾವು ಧಕ್ಕೆ ತರದಂಗೆ ನೋಡ್ಕೋಬೇಕಾದ್ದು ಕರ್ತವ್ಯ ಅಂತ ಹೇಳಿ ನನ್ನ ಜನ, ನನ್ನ ತಾಲೂಕಿನ ಜನ ಯಾವುದೇ ಕಾರಣಕ್ಕೂ ಯೋಗೇಶ್ವರನ ಬಿಡಬಾರ್ದು ಅಂತೇಳಿ ನೋಡಿ, ಜೆ ಡಿ ಎಸ್ನವರು ಕೂಡ ಪ್ರಚಾರ ಮಾಡಿದ್ದಾರೆ, ನಮ್ಮ ಕಾಂಗ್ರೆಸ್ನವರು ಕೂಡ ಪ್ರಚಾರ ಮಾಡಿದ್ದಾರೆ. ಈ ಪ್ರಚಾರದ ಅಬ್ಬರದಲ್ಲಿಯೂ ಕೂಡ ನಮ್ಮ ಮತ ಬಾಂಧವರು ತನ್ನನ್ನ ತನ್ನ ಸ್ವಾಭಿಮಾನನ ಬಿಟ್ಕೊಡ್ದೇನೆ ಯೋಗೇಶ್ವರ ಅವ್ರನ್ನ ಗೆಲ್ಸಕ್ಕೆ ಎಲ್ಲರೂ ಕೂಡ ಸದಾ ಪ್ರಯತ್ನ ಮಾಡಿದ್ದಾರೆ.
ಮತ್ತೆ ಕಾಂಗ್ರೆಸ್ನ ಗ್ಯಾರಂಟಿ ಕೂಡ ಕೈ ಹಿಡಿದಿದೆ. ನಂತರ ಡಿ ಕೆ ಸುರೇಶ್ ಅವರು ಅಣ್ಣ ತಮ್ಮಂದಿರ ಅಪೂರ್ವ ಸಹೋದರರನ್ನು ಅರ್ಥಕ್ಕೆ ಹೇಳಿದ್ಮೇಲೆ ಎಲ್ಲಾ ಅಣ್ಣ ತಮ್ಮಂದಿರು ಒಗ್ಗೂಡಾಗಿದ್ದಾರೆ. ಅದೇ ಅಣ್ಣ ತಮ್ಮಂದ ಬಾಂಧವ್ಯ ಕೂಡ ಈ ಚನ್ನಪಟ್ಟಣ ಜನತೆ ಗಟ್ಟಿಗೊಳಿಸಿದ್ದಾರೆ.
ಎಸ್,
ಇನ್ನ ಮುಂದೆ ಏನೇ ಆದ್ರೂ ಕೂಡ ಸಿ ಪಿ ಯೋಗೇಶ್ವರ್ ಅವರು ನಾಡಿ ಮಿಡಿತ ಗೊತ್ತಿದೆ, ಚನ್ನಪಟ್ಟಣ ಕೆರೆ ಎಷ್ಟಿದೆ ಅಂತ ಗೊತ್ತಿದೆ, ಚನ್ನಪಟ್ಟಣ ಬಡವರು ಹಳ್ಳಿಗಳು ಎಷ್ಟಿದೆ ಅಂತ ಗೊತ್ತಿದೆ, ಯಾವ್ಯಾವ ನೋಡಿ ಹಿಂದುಳಿದ ವರ್ಗಗಳು ಯಾವ್ಯಾವ ರಸ್ತೆಲಿದೆ ಅಂತ ಚನ್ನಪಟ್ಟಣದ ಜನತೆಗೆ ನಮ್ಮ ಯೋಗೇಶ್ವರ್ ಅವ್ರು ಗೊತ್ತಿದೆ. ಈ ಎಚ್ ಡಿ ಕುಮಾರಸ್ವಾಮಿ ಅವರು ದೊಡ್ಡ ಮಟ್ಟದ ಲೀಡರ್ ಆದ ಚನ್ನಪಟ್ಟಣದಲ್ಲಿ ಅಳಿಸ್ಕೊಳ್ಳೋಕ್ಕಾಗ್ದೇನೆ ಪ್ರಚಾರವನ್ನ ಜೋರಾಗಿ ಮಾಡಿದ್ರು. ಆ ಪ್ರಚಾರ ಜೋರಾಗಿ ಮಾಡಿದ್ದು ಯಾವುದೂ ಕೂಡ ಇಲ್ಲಿ ಪೂರ್ಣವಾಗಿ ಅವ್ರದ್ದು ಯಾವುದೂ ಕೂಡ ನಡೀದೇನೆ. ನಮ್ಮ ಜನ ನನ್ನ ಮಗ ಅಂತ ಹೇಳಿ ತಿಳ್ಕೊಂಡು ಚನ್ನಪಟ್ಟಣದ ತಂದೆ ತಾಯಿದ್ರು ನನ್ನ ಮಗ ಅಂತ ಹೇಳಿ ಇವತ್ತು ಆ ಓಟನ್ನ ನಾವು ಅನ್ಕೊಂಡಿದ್ದೋ ಒಂದ್ ಐದ್ ಸಾವಿರ ಎಂಟ್ ಸಾವಿರ ನಾಲ್ಕು ಸಾವಿರ ಐದ್ ಸಾವಿರದಲ್ಲಿ ಗೆಲ್ಲಬಹುದು ಅಂತ ಅನ್ಕೊಂಡಿದ್ದೋ. ಈ ತರ ಅಭೂತಪೂರ್ವವಾಗಿ ಜನ ಇಟ್ಕೊಂಡಿದ್ದಾರೆ ಅಂತಂದ್ರೆ ಈ ಬೆಂಬಲವನ್ನ ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಾವು ವಿನ್ ಆಗೋಕೆ ಕಾರಣ ಆಯ್ತು. ಇದನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು D K Suresh, D K Shivakumar ಅವ್ರಿಗೆ ಅಭಿನಂದಿಸಬೇಕು ನಾವೆಲ್ಲ ಹೇಳಿ.
ಇದೇ ಅಬ್ಬೂರಲ್ಲಿ ಅಬ್ಬೂರ್ನಲ್ಲಿ ನೀವು ಬಂದು ಇವ್ ಇದ್ ಮಾಡಿದ್ರಿ, ನೂರ ಇಪ್ಪತ್ತೈದು ಕೆರೆ ಕುಮಾರಸ್ವಾಮಿ ತುಂಬ್ತಾ ಅಂತ ಹೇಳಿದ್ರು.
ನಾಲ್ಕು ನಾಲ್ಕು ಸಾಕು ಅವರು, ಇನ್ನೇನು ಬೇಡ.
ಇವತ್ತು ಅದೇ ಇದೇ ಸುಮ್ನೆ ಇದೇ ಅಬ್ಬೂರಲ್ಲಿ ನೂರ ಇಪ್ಪತ್ತೈದು ಕೆರೆ ತುಂಬಿಸ್ತು ಅಂತ ಹೇಳಿದ್ರು. ಇಲ್ಲಿ ಕೂತಿದ್ರು, ಹೊಂಟೋದ್ರು. ಅವ್ರನ್ನ ಹೇಳಿ ಯಾರು ತುಂಬಿಸ್ತಾರು ಅಂತ ಇವತ್ತು ಕೇಳಿ.
ನಾನು ಇವತ್ತು ನಿಮ್ಮೆಲ್ಲರ ಮುಂದೆ ಎಲ್ಲರ ಮುಂದೆ ಕೂಡ ನಾನು ಕೇಳ್ತಾ ಇದ್ದೀನಿ, ಯೋಗೇಶ್ವರ್ ಅವರೇ, ಮೂರು ನೀವು ಸ್ವಲ್ಪ ವರ್ಷ ಮನೇಲಿ ಕೂತಿರೋದಕ್ಕೆ ಒಂದಷ್ಟು ಕೆಲಸಗಳು ನಿಮ್ಗೆ ಏನು ಅಂತ ಗೊತ್ತಾಗಿದೆ.
ಚನ್ನಪಟ್ಟಣ.
ಜನಗಳು ಬಂದು ಕಂಪ್ಲೇಂಟ್ ಮಾಡಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ ಜನಗಳು ಬಂದು. ನಾಳೆಯಿಂದನೇ ನೀವು ಗೆದ್ರಿ ಅಂತ ಕಿರೀಟ ಹಾಕೊಂಡು ಓಡಾಡೋದು ಬೇಡ ಯೋಗೇಶ್ವರ್ ಅವರೇ, ನೆಕ್ಸ್ಟ್ ಸೋಲ್ಸಿಸ್ಬಿಡ್ತಾರೆ ಜನ ಮೇಲೆ. ಸೊ ಏನ್ ಕೆಲಸ ಮಾಡ್ತಾ ಇದೆ, ಸ್ವಲ್ಪ ಸ್ಪೀಡಾಗಿ ಕೆಲಸ ಮಾಡಿ, ಕೆರೆ ಕಟ್ಟೆಗಳನ್ನ ನೋಡಿ ನಾಳೆಯಿಂದ ಟ್ರಿಪ್ ಹೊಡೀರಿ. ಹಾಸ್ಪಿಟಲ್ಗಳಲ್ಲಿ ಡಾಕ್ಟರ್ಗಳಿಲ್ಲ, ಇವತ್ತು ತಾಲೂಕು ಆಫೀಸಲ್ಲಿ ಭ್ರಷ್ಟಾಚಾರಗಳಿದೆ, ಇವೆಲ್ಲನೂ ಕೂಡ ನೀವು ನಿರ್ಮಾಣ ಮಾಡುವಂತ ಕೆಲಸ.
ಶೌಚಾಲಯ ಇಲ್ಲ.
ಇದು wrightnews.